ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಏನು ಬಂದಿರಿ ಹದುಳವಿದ್ದಿರೆ ಎಂದಡೆ ನಿಮ್ಮ ಮೈಸಿರಿ ಹಾರಿ ಹೋಹುದೇ, ಕುಳ್ಳಿರೆಂದರೆ ನೆಲ ಕುಳಿಹೋಹುದೇ, ಒಡನೆ ನುಡಿದರೆ ಸಿರ ಹೊಟ್ಟೆಯೊಡೆಯುವುದೇ, ಕೊಡಲಿಲ್ಲದಿದ್ದಡೊಂದು ಗುಣವಿಲ್ಲದಿದ್ದಡೆ ಕೆಡಹಿ ಮೂಗ ಕೊಯ್ಯದೆ ಮಾಣ್ಬನೆ ಕೂಡಲ ಸಂಗಮ ದೇವರು. ಈ ವಚನದ ಸಾರ ಹೀಗಿದೆ. ಮನೆಗೆ ಬಂದ ಅತಿಥಿ ಅಭ್ಯಾಗತರಿಗೆ, ಶರಣ ಸಂತರಿಗೆ ಕೊಡಲು ಏನೂ ಇಲ್ಲದಿದ್ದರೂ ಬನ್ನಿ, ಕುಳಿತುಕೊಳ್ಳಿ, ಕ್ಷೇಮವೇ ಎಂದು ಗೌರವಪೂರ್ವಕವಾಗಿ ಮಾತನಾಡಬೇಕು. ಅದು ಸೌಜನ್ಯ. ಹಾಗೆ ಮಾಡಿದರೆ ನಮ್ಮ ಸೌಂದರ್ಯಕ್ಕೇನೂ ಧಕ್ಕೆ ಬರುವುದಿಲ್ಲ. ಅವರು ಕುಳಿತ ನೆಲದಲ್ಲಿ ಗುಂಡಿ ಬೀಳದು. ಮಾತನಾಡಿದರೆ ನಮ್ಮ ತಲೆಹೊಟ್ಟೆಗಳು ಒಡೆಯವು. ಸೌಜನ್ಯದಿಂದ ವರ್ತಿಸದ ವ್ಯಕ್ತಿಗಳನ್ನು ಭಗವಂತನು ಶಿಕ್ಷಿಸದೆ ಬಿಡಲಾರನು ಎಂದು ಬಸವಣ್ಣನವರು ಈ ವಚನದ ಮೂಲಕ ಹೇಳಿದ್ದಾರೆ. ಶರಣು ಶರಣಾರ್ಥಿಗಳು.